ಇದೆಯಲ್ಲ.
ಸದ್ಯದ ಪರಿಸ್ಥಿತಿಲಿ ಕೇಂದ್ರ ಸರ್ಕಾರದವರು ಜಾಸ್ತಿ ಮಾಡಿದ್ರು, ಅದ್ ಜಾಸ್ತಿ ಮಾಡಿದ್ರು, ಇದು ಜಾಸ್ತಿ ಮಾಡಿದ್ರು ಅಂತ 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 ಹೇಳೋದಲ್ಲ. ಕೇಂದ್ರ ಸರ್ಕಾರದವರು ಅವ್ರ ಸಮಯಕ್ಕೆ ತಕ್ಕಂತೆ ಯಾವ ಸಂದರ್ಭದಲ್ಲಿ ಎಷ್ಟು ಜಾಸ್ತಿ ಮಾಡಬೇಕೋ ಅದನ್ನ ಅವ್ರು ಜಾಸ್ತಿ ಮಾಡ್ತಾರೆ. ಈ ರಾಜ್ಯ ಸರ್ಕಾರದವ್ರ ತರ ಅವರು ತಿಂಗಳಿಗೆ ಮೂರ್ನಾಲ್ಕು ಸಾರಿ ಅದನ್ನ ಜಾಸ್ತಿ ಮಾಡಿ ಇದನ್ನ ಜಾಸ್ತಿ ಮಾಡಿ ಎಲ್ಲನೂ ಜಾಸ್ತಿ ಮಾಡ್ಕೊಂಡು ಹೋಗಲ್ಲ. ಕೇಂದ್ರ ಸರ್ಕಾರದವರು ಅವರು ವರ್ಷಕ್ಕೊಂದ್ಸಾರಿ ಇಲ್ಲ ಎರಡು ವರ್ಷಕ್ಕೊಂದ್ಸಾರಿ ಸಮಯಕ್ಕೆ ತಕ್ಕಂತೆ ಸಂದರ್ಭ ತಕ್ಕಂತೆ ಜಾಸ್ತಿ ಮಾಡ್ತಾರೆ. ಆದ್ರೆ ಈ ಕೇಂದ್ರ ರಾಜ್ಯ ಸರ್ಕಾರದವರು ಇವರು ಸಿದ್ದರಾಮಯ್ಯ ನಮ್ಮ ಬಂಡೆ ಡಿ ಕೆ ಶಿವಕುಮಾರ್ ಅವ್ರ ಸರ್ಕಾರದಲ್ಲಿ ಏನಾಗಿದೆ ಅಂದ್ರೆ ಎಲ್ಲ ಬಿಟ್ಟಿ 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 ಭಾಗ್ಯ ಕೊಟ್ಟು ಕೊಟ್ಟು ಯಾವ ಗೌರ್ಮೆಂಟ್ ಬಸ್ಗಳಲ್ಲಿ ನೋಡಿ ಬರೀ ಹೆಣ್ಮಕ್ಳೇ ಇರ್ತಾರೆ. ಇಲ್ಲಿ ಗಂಡಸರೆಲ್ಲ ಅಡಿಗೆ ಅಡಿಗೆ ಮನೆ ಇಟ್ಕೊಂಡ್ಬಿಟ್ಟವ್ರೆ. ಅವ್ರಿಗೆ ಅಡಿಗೆ ಅಡಿಗೆ ಮಾಡೋರಿಲ್ಲ, ಅಡಿಗೆ ಊಟ ಊಟಕ್ಕೆ ಬಡಿಸೋರಿಲ್ಲ. ಇವ್ರು ಆ ಊರು ಈ ಊರು ಒಂದು ಬ್ಯಾಗ್ ತ ಬ್ಯಾಗ್ ತಗ್ಲಾಕೊಂಡು ಹೊರಟ್ರೆ ವಾರಾನ್ಗಟ್ಲೆ ಬರಲ್ಲ.
ಸರ್, ಈಗ ನಿಮ್ಮ ಮನೆಯವ್ರು ಏನಾದ್ರು ಹೋಗಿದ್ರಾ ಸರ್? ಹಾಗೆ
ಇಲ್ಲ, ನಮ್ಮನೆಯವ್ರು ನಮ್ಮನೆಯವ್ರು ಅಷ್ಟಾಗಿ ಹೋಗಿಲ್ಲ, ನಮ್ಮನೆಯವ್ರು ಕಳ್ಸಲ್ಲ. ನಮ್ಗೆ ನಾವು ನಾವು ಬಿಟ್ಟಿ ಭಾಗ್ಯನೂ ತಗೊಳಲ್ಲ. ಹೋದ ಯಾವ ಬಿಟ್ಟಿ ಭಾಗ್ಯನೂ ತಗೊಂಡು ಇಲ್ಲ, ಹೋಗೋದು ಇಲ್ಲ. ಅವ್ರಿಗೆ ಮೊದ್ಲಾಗಿ ಮೊದ್ಲ ಮೊದ್ಲ ಮೊದ್ಲಾಗಿ ಬಸ್ ಹತ್ತಕ್ಕೆ ಆಗಲ್ಲ ಅವ್ರಿಗೆ, ಹಂಗಾಗಿದೆ. ನಾನು ಹತ್ತಕ್ಕಾಗಲ್ಲ, ಅವ್ರು ಹತ್ತಕ್ಕಾಗಲ್ಲ. ಸೊ ಈ ರೀತಿ ರಾಜ್ಯ ಸರ್ಕಾರದಿಂದ ಅನಾನುಕೂಲಗಳು ಜಾಸ್ತಿ ಆಗ್ತಾ ಇದೆ ಹೊರತು ಅನುಕೂಲಗಳೇನೂ ಇಲ್ಲ. ಅದರಲ್ಲೂ ಮಧ್ಯಮ ವರ್ಗದ ಜನಾಂಗ ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ.
ಸರ್, ಏನ್ ಸರ್ ನಿಮ್ ಗೋಳು?
ಮೇಡಮ್, ಏನಂತ ಅಂದ್ರೆ ಗೋಳಲ್ಲ, ಒಂದು ಸ್ಟಾಂಪ್ ಪೇಪರು ಎಕ್ಸಾಂಪಲ್ ಬಡವರು ನೂರು ರೂಪಾಯಿ ಒಂದು ಯಾವ್ದೋ ಬಾಡಿಗೆ ಮನೆಗೆ ಹೋಗ್ಲಿ ಅಗ್ರಿಮೆಂಟ್ ಮಾಡಕ್ ನೂರು ರೂಪಾಯಿ, ಇವತ್ತಿನ ದಿನ ಐನೂರು ರೂಪಾಯಿ ಮಾಡಿಟ್ಟಿದ್ದಾರೆ. ಎಲ್ಲ ಬಿಟ್ಟಿ ಭಾಗ್ಯದಿಂದ ಇವೆಲ್ಲ ಎಫೆಕ್ಟ್ ಆಗ್ತಾ ಇದೆ. ಏನು ಆಮೇಲೆ congress ವಿರೋಧ ಭಾಳ ವರ್ಷ ಇರಲ್ಲ, ಐದು ವರ್ಷ ಕೊಟ್ಬಿಟ್ಟಿದ್ದಾರೆ. ಇಷ್ಟು ವರ್ಷ ಇದ್ದೆ ಲೂಟಿ ಮಾಡ್ಕೊಂಡು ಹೋಗ್ಬಿಡೋಣ, ದೇಶ ಆಳ್ಬಿಡೋಣ, ನಮ್ಗೆ ಯಾಕೆ ನಮ್ಮ ದೇಶ ಯಾವುದು ದೇಶನೇ ಇಲ್ಲ ನಮ್ಗೆ. congress ಅವ್ರಿಗೆ ಎಲ್ಲಿದೆ ದೇಶ? ಅವೆಲ್ಲ ಸ್ವಾಭಿಮಾನ ನಮ್ಮ ದೇಶ ಅನ್ನೋದು ಇಲ್ವೇ ಇಲ್ಲ. ಎಲ್ಲ ಬಿಟ್ಟಿ ಭಾಗ್ಯ ಕೊಟ್ಟು ದೇಶ ಹಾಳು ಮಾಡ್ತಾ ಇದ್ದಾರೆ. ಆಮೇಲೆ ಬಡವರು ಯಾರು ಸಹ ಜನಸಾಮಾನ್ಯರು ಬದುಕಕ್ ಆಗ್ತಾ ಇಲ್ಲ. ಆಮೇಲೆ ರೇಷನ್ನು ಎಲ್ಲ ಹೈಕ್ ಆಗಿದೆ ರೇಟು, ಬೇಳೆ ಆಗಲಿ ಏನೇ ಆಗಲಿ ಬಡವರು ಹೆಂಗ್ ಜೀವನ ಮಾಡ್ತಾರೆ ಹೇಳಿ? ಎಲ್ಲ ರೇಟ್ ರೈಸ್ ಆಗ್ಬಿಟ್ಟು ಅಲ್ಲೋಲ ಕಲ್ಲೋಲ ಮಾಡ್ಬಿಟ್ಟಿದ್ದಾರೆ. ಆಮೇಲೆ ಖಾತಾ ಈ ಖಾತಾ ಅಂದ್ಬಿಟ್ಟು ಲೂಟಿ ಹೊಡಿತಾ ಇದ್ದಾರೆ, ಲೂಟಿ ಲೂಟಿ ಹೊಡಿತಾ ಇದ್ದಾರೆ. ಎಲ್ಲಾನು ಪೇಪರ್ ಸ್ಟಾಂಪ್ ಡ್ಯೂಟಿಯಿಂದ ಎಲ್ಲ ಪ್ರತಿಯೊಂದು ರೇಟ್ ರೈಸ್ ಆಗಿದೆ. ಡೀಸೆಲು ಪೆಟ್ರೋಲ್ ಎಲ್ಲ ಸೆಂಟ್ರಲ್ ಗೌರ್ಮೆಂಟ್ ಮೇಲೆ ಹಾಕ್ತಾ ಇದ್ದಾರೆ. ಯಾಕೆ ಹೇಳಿ, ಇವರು ಒಂದ್ ಎರಡೇ ರಾಜ್ಯದಲ್ಲಿ ಇರೋದು, ಇನ್ನೆಲ್ಲೋ ಬಂದಿರಲ್ಲ, ಅದು ಇನ್ನು ಎರಡು ವರ್ಷ ಇನ್ನೊಂದು ಐದು ವರ್ಷ ಅದು ಇರಲ್ಲ. ಎಲ್ಲ ನಿರ್ನಾಮ ಆಗ್ಬಿಟ್ರೇನೆ ನಮ್ಮ ದೇಶ ಉದ್ಧಾರ ಆಗುತ್ತೆ congress ಇಂದ ಹೋದ್ರೆ.
ಸರ್, ಈಗ ಒಂದ್ ಕಡೆ ಅಲ್ಲ, ಈಗ ಬೆಲೆ ಏರಿಕೆ ಏನೋ ಮಾಡಿದ್ರು, ಕೇಂದ್ರದವ್ರು ಹೇಳ್ತಾರೆ ರಾಜ್ಯದವ್ರು ಮಾಡಿದ್ರು, ರಾಜ್ಯದವ್ರು ಹೇಳ್ತಾರೆ ಕೇಂದ್ರದವ್ರು ಮಾಡಿದ್ರು ಅಂತ. ಅವ್ರು ಇವ್ರ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾರೆ, ಇವ್ರು ಅವ್ರ ವಿರುದ್ಧ ಪ್ರೊಟೆಸ್ಟ್ ಮಾಡ್ತಾರೆ. ಇದಕ್ಕೆ ಏನ್ ಹೇಳ್ತೀರಿ
ಮೇಡಮ್? ಪ್ರೊಟೆಕ್ಷನ್ ಮಾಡೋದು ಅಂದ್ರೆ ಕೇಂದ್ರದವ್ರ ಮೇಲೆ ಹಾಕ್ತಾರೆ. ಯಾಕೆ ಅಂದ್ರೆ ಇವ್ರದ್ದು ರೂಪಲ್ಸ್ ತುಂಬಾ ಇದೆ. ಹಗಲು ದರೋಡೆ ಮೇಡಮ್ ಇವರು, ಇವರೆಲ್ಲ ಹಗಲು ದರೋಡೆಯವರು. ಯಾರೇ ಅಲ್ಲಿ ಸಿದ್ದರಾಮಯ್ಯ ಆಗ್ಲಿ ನೋಡಿರ ನೀವೇ, ಪೇಪರೆಲ್ಲ ಬರ್ತಾ ಇದೆ ಹಗ ಹಗರಣಗಳು. ಇವರೆಲ್ಲ ಎಷ್ಟೆಷ್ಟು ಸಾವಿರ ಕೋಟಿ ಎಲ್ಲಿಂದ ಏನ್ ದುಡ್ದ ತಂದಿರೋದು ಇವರೆಲ್ಲ. ಒಂದ್ ಲಕ್ಷ ಕೋಟಿ ಓನರ್ಗಳು, ಹತ್ತು ಲಕ್ಷ ಕೋಟಿ ಓನರ್ಗಳು, ಏನಿದಿವಲ್ಲ ನ್ಯೂಸೆನ್ಸ್. ದೇಶನ ಕೊಳ್ಳೆ ಹೊಡಿಯಕ್ಕೋಸ್ಕರ ಇವೆಲ್ಲ ಮೇಡಮ್.
ಸರ್?
ಸರ್, ಇವರು ಹೆಲ್ಮೆಟ್ ಹಾಕೊಂಡು ನಾನು ಯಾವಾಗ ಬಚಾವಾಗ್ಲಿ ಅಂತ ಆಗ್ಲಿಂದ ಕಾಯ್ತಿದಾರೆ.
ಏ ಇಲ್ಲ ಮೇಡಮ್, ನಾವೇ ಬಚಾವಿಲ್ಲ, ನಾವು congress ಫೇವರ್ ಆಗಿ ಮಾತಾಡೋದು. ಹೌದು, ಬಿಟ್ಟಿ ಭಾಗ್ಯ ಬಂದ್ಬಿಟ್ಟು ಯಾರ ಮನೆಯಿಂದ ಏನು ಕೊಡ್ತಾ ಇಲ್ವಲ್ಲ, ನಾವು ಕಟ್ಟೋ ಟ್ಯಾಕ್ಸೆ,
congress ಫೇವರ್ ಆಗಿ.
ನಾವು ಟ್ಯಾಕ್ಸ್ ನಾವು ಟ್ಯಾಕ್ಸ್
ನಾವು ಕಟ್ಟೋ ಟ್ಯಾಕ್ಸೆ ಕೊಡೋದು. ಇವರು ಕಟ್ತಾರೆ, ನಾನು ಕಟ್ತೀನಿ, ಅದೇನ್ ಬರುತ್ತೆ ಬಿಟ್ಟಿ ಭಾಗ್ಯ ಕೊಡ್ತಾವ್ರೆ.
ಇವ್ರು ಯಾವ ಟ್ಯಾಕ್ಸ್ ಕಟ್ತಾ ಇದ್ದಾರೆ? ಇವ್ರು ಯಾವ ಟ್ಯಾಕ್ಸ್ ಕಟ್ತಾರೆ?
ಇವನ್ನೆಲ್ಲಾರು ಕೇಳೆ ಮುಂದೆ
ಅಲ್ಲ
ಇವರೆಲ್ಲ ಏನ್ ಗೊತ್ತಾ ಮೇಡಮ್?
ಸರ್, ಇಲ್ಲೇ
ಮೇಡಮ್ ಹೇಳ್ತೀನಿ, ಒಂದ್ ಸೆಕೆಂಡ್ ಹೇಳ್ತೀನಿ.
ಹೇಳಿ.
ಯಾವುದೇ ಆಗ್ಲಿ ನಾವೆಲ್ಲ ಟ್ಯಾಕ್ಸ್ ಪೇಯರ್.
ಏ ಕರೆಕ್ಟಾಗಿ ಮಾತಾಡ್ತಾ ಇದೀವಿ.
ಇವರು ಬಿಟ್ಟಿ ಭಾಗ್ಯನ ಅಂತ ಹೇಳ್ತಾರೆ, ಕೊಡೋದು ಒಳ್ಳೇದು ಅಂತ.
ಈಗ
ದೇಶಕ್ಕೆ ಏನ್ ಗೊತ್ತಾ, ದೇಶಕ್ಕೆ ಅದು ಮರಕ ಮೇಡಮ್. ಇವಾಗ ನೋಡಿ, ಬಿಟ್ಟಿ ಭಾಗ್ಯ ಕೊಟ್ಟಿ ಕೊಟ್ಟಿ ದೇಶ ಯಾವ್ದು ಎಷ್ಟು ಹಾಳಾಗ್ತಾ ಇದೆ ಎಷ್ಟೋ ರಾಜ್ಯಗಳು.
ನಾನ್ ಮಾತಾಡೋ congress ಕಡೆ, ನೀನ್ ಸುಮ್ಮನಿರ್ಬೇಕು.
ಹೇಳಿ ಸರ್.
ನಾವು congress ಫೇವರ್ ಮಾತಾಡ್ತೀವಿ, ನೀವ್ ಯಾಕೆ ಮಾತಾಡ್ತೀರಾ
ಸರ್ ಸರ್ ಈಗ ಮಾತನಾಡೋಕೆ ನಿಮಗೆ ಮುಕ್ತವಾಗಿ ಅವಕಾಶ ಕೊಡ್ತಾ ಇದ್ದೀನಿ, ಹೇಳಿ ಸರ್.
ಮೇಡಮ್? ಬಿಟ್ಟಿ ಭಾಗ್ಯ ಇವಾಗ ಯಾರ ಮನೆಗೆ ಯಾರಿಗೇನು ಕೊಡ್ತಾ ಇಲ್ಲ, ಅದು ಜನಕ್ಕೆ ಅನ್ಸ್ತಾ ಇರೋದು.
ಅಂದ್ರೆ ನೀವು ನೀವು congress ಪರ,
ಜನಕ್ಕೆ ಏನ್ ಅನುಕೂಲ ಇದೆ ಅಂತ ನಾವ್ ಹೇಳ್ತೀವಿ. ಹೌದು ಹೌದು ಮೇಡಮ್, congress ಪರನೇ ಮಾತಾಡೋದು.
ಇವರೆಲ್ಲ ಬಿಜೆಪಿ ಪರ.
ಅವ್ರು ಯಾರ ಪರ ನಾನು ಮಾತಾಡ್ತಾ ಇಲ್ಲ ಮೇಡಮ್, ಯಾರ ಪರ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಇಲ್ಲಿ B J P Congress J D S no, ನಾವೆಲ್ಲ congress ಪರ ನಾನು ಮಾತಾಡ್ತಾ ಇರೋದು.
ಹಾ ಹೇಳಿ. ಓಕೆ
ಬಿಟ್ಟಿ ಭಾಗ್ಯ ಕೊಟ್ಟವ್ರೆ, ಯಾರು ಅನುಕೂಲ ಆಗ್ತಾರೆ? ಅನುಕೂಲ ಆದವ್ರು ಕೈ ಎತ್ತಿ ಮುಗಿತಾವ್ರೆ, ಅನನುಕೂಲ ಆದವ್ರು ಮಾತಾಡ್ತಾರೆ, ಮಾತಾಡ್ಕೊಳ್ಳಿ.
ಸರ್, ಇಲ್ಲಿ congress ಸರ್ ಈಗ congress ಬಿಜೆಪಿ ಅನ್ನೋದು ನಮ್ದು ಪ್ರಶ್ನೆ ಅಲ್ಲ.
ಇಲ್ಲ
ನಮ್ಮ ಪ್ರಶ್ನೆ ಏನಂತಂದ್ರೆ ಬೆಲೆ ಏರಿಕೆ ರಾಜ್ಯದಿಂದಲೂ ಮಾಡಿದ್ದಾರೆ, ಕೇಂದ್ರದಿಂದಲೂ ಮಾಡಿದ್ದಾರೆ, ಇದಕ್ಕೆ ಏನ್ ಹೇಳ್ತೀರಾ ನೀವು?
ಮೇಡಮ್, ಕೇಂದ್ರದಿಂದ ಮಾಡಿದಾರಲ್ಲ, ಯಾಕೆ ಅವ್ರು ಆಪೋಸಿಷನ್ ಮಾಡ್ತಾ ಇಲ್ಲ? ಕೇಂದ್ರದಿಂದ ಮಾಡಿದಾರೆ ತಾನೆ.
ಏನ್ ಮಾಡಿದಾರೆ ಏನ್ ಮಾಡಿದಾರೆ ಹೇಳಿ?
ಇವಾಗ ಒಂದ್ ನಿಮಿಷ ಮೇಡಮ್, ಹನ್ನೊಂದು ವರ್ಷದಿಂದ ಮುನ್ನೂರ ಅರವತ್ತು ರೂಪಾಯಿ ಸಿಲಿಂಡರ್ ಇತ್ತು, ಇವತ್ತು ಎಷ್ಟಿದೆ ಸಿಲಿಂಡರ್ ರೇಟ್? ಇವತ್ತು ಎಷ್ಟಿದೆ?
ಅದನ್ನ ಟ್ಯಾಕ್ಸ್ ಹಾಕಿರೋದು ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ, ಸ್ಟೇಟ್ ಗೌರ್ಮೆಂಟ್.
ಯಾರು ಅವರು? ಸೆಂಟ್ರ್ ಏ ಸೆಂಟ್ರಲ್ ಕೂತಾಳೆ, central ಅಲ್ಲಿ ಹಾಕಿರೋದು, state ಅಲ್ಲ ಮೇಡಮ್.
State government subsidy madam, subsidy ಕೊಡ್ತಾರ, ನಿಮಗೆ ಗೊತ್ತಿಲ್ಲ.
ಮೇಡಮ್ ಆಯ್ತು ಮೇಡಮ್, ನಮ್
ನೀವು ನೀವು ಜಗಳಾಡ್ಬೇಡಿ, ನೀವು ಜಗಳಾಡ್ಬೇಡಿ ಇರಿ.
congress ಅವ್ರಿಗೆ ತಲೆನೇ ಇಲ್ಲ, congress ಅವ್ರ ತಲೆನೇ ಇಲ್ಲ.
ನಮ್ ಟ್ಯಾಕ್ಸ್ ಇಲ್ಲಿ ತಗೊಳ್ತಾರಲ್ಲ, ನಮ್ ಟ್ಯಾಕ್ಸ್ ನಮ್ ಸನ್ಮಾನ ಹಚ್ಚು ಹಂಚಿ ಅಂತಂದ್ರೆ ಅದನ್ನ ಹಂಚಕ್ ಆಗ್ತೀರ ಇವ್ರು?
ಸಿ ಸಿ ಮೇಡಮ್, ಇಲ್ಲಿ ನೋಡಿ ಟ್ಯಾಕ್ಸ್ ಸೀದಾ ಸರ್, ಇಲ್ಲಿ ನೋಡಿ, ಹಾ ತೋರಿಸಿ ಟ್ಯಾಕ್ಸ್ ಎಷ್ಟು ಕೊಡ್ತಾ ಇದ್ದಾರೆ ಆಗ್ತಿದೆ ಮೇಡಮ್.
ಬೇರೆ ಸ್ಟೇಟ್ಗಳು ಕೊಡ್ತಾರೆ, ಯಾಕೆ ಇದು? ನಾನು ಯಾರು ನೋಡಲ್ಲ.
congress ಅವ್ರಿಗೆ ಎಲ್ಲಿದೆ ತಲೆ
ಬಿಟ್ಟಿ ಬಿಟ್ಟಿ ಭಾಗ್ಯ ಬಿಟ್ಟಿ ಬಿಟ್ಟಿ ಭಾಗ್ಯ ಅವನೊಬ್ಬನಿಗೆ ಅನುಕೂಲ ಆಗಿದೆ. ಬಿಟ್ಟಿ ಭಾಗ್ಯ ಅವ್ರ ಅಮ್ಮನಿಗೆ ಎರಡ್ ಸಾವಿರ, ಅವನಿಗೆ ಎರಡ್ ಸಾವಿರ. ನಾ ನಾ ಬಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ
ಅಂದ್ರೆ ಸರ್, ಅವ್ರು ಬಿಟ್ಟು ಬೇರೆ ಯಾರು ತಗೋತಾ ಇಲ್ವಾ?
ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ ಇಲ್ಲ ಇಲ್ಲ ಇಲ್ಲ ಇಲ್ಲ
ಇಲ್ಲ ಇಲ್ಲ.
ಮೇಡಮ್? ಯಾರು ಮೇಡಮ್? ನಾವು ಇಲ್ಲೇ ಬಿಟ್ಟಿ ಭಾಗ್ಯ ಅಲ್ಲ, ನಾವೆಲ್ಲ ವಿರೋಧಿಗಳು, ಅವೆಲ್ಲ ನಾವೆಲ್ಲ ವಿರೋಧಿಗಳು.
ಮೇಡಮ್, ಇವ್ರು ತಗೊಂಡಿಲ್ಲ, ಇವ್ರು ತಗೊಂಡಿಲ್ಲ, ಅವ್ರು ತಗೊಂಡಿಲ್ಲ, ಇವ್ರು ತಗೊಂಡವ್ರೆ.
ದೇಶ ಮೊದಲು ನಮ್ಗೆ.
ಸರ್, ಈಗ ಅವ್ರು ಹೇಳ್ತಿರೋದು ಅವ್ರಿಗೆ ಯಾರಿಗೂ ಭಾಗ್ಯ ಬರ್ತಿಲ್ಲ ಅಂತ
ಎಂಟುನೂರು ರೂಪಾಯಿ ಲೈಟ್ ಬಿಲ್ ಬರ್ತಿತ್ತು, ಸಾವಿರದ ಏಳ್ನೂರು ರೂಪಾಯಿ ಬರ್ತೈತೆ. ಎಂಟುನೂರು ರೂಪಾಯಿ ಲೈಟ್ ಬಿಲ್ ಬರ್ತಿತ್ತು, ಸಾವಿರದ ಏಳ್ನೂರ ಅರವತ್ತು ರೂಪಾಯಿ ಬಿಲ್ ಲೈಟ್ ಬಿಲ್ ಇವತ್ತು ಬಂದಿರೋದು.
ಬಿಡ ಬಿಡ, ಸುಮ್ನೆ ಮಾತಾಡ್ತೀರಿ, ಸುಮ್ನೆ ಏನು ಬಾಯಿ ಬಂದ
ಇವತ್ತು ಕೊಡ್ತಾ ಇರೋದು. ಸರ್, ಈಗ ನಿಮ್ ಮನೇಲಿ ಮಾತ್ರ ತಗೋತಿದಾರೆ, ಅವ್ರ ಮನೇಲಿ ತಗೋತಾ ಇಲ್ಲ ಅಂತ ಹೇಳ್ತಿರೋದು
ಅವ್ರ ಊರ್ನವರೇ ತಗೊಂಡವ್ರಲ್ಲ ಮೇಡಮ್, ಟೋಟಲ್ ಫ್ಯಾಮಿಲಿನೇ, ಅವ್ರ ಫ್ಯಾಮಿಲಿ ತಗೋತಾವ್ರೆ.
ಮೇಡಮ್. ಇವಾಗ ಒಂದ್ ನಿಮಿಷ ನಾನು ಇರೋ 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 ನೀನ್ ಹೇಳ್ದಲ್ಲ, ಏ ಜಾಸ್ತಿ ಹೇಳ್ದಲ್ಲ, ಇರೋ ಇರೋ ಲೆಕ್ಕ ಕೊಡ್ತೀವಿ ನೋಡಲ್ಲ ಐತೆ.
ಬಿಟ್ಟಿ ಭಾಗ್ಯ ನಂಬರ್ ಒನ್ ಅವ್ರೆ. ಹ್ಮ್
ಇನ್ನೂರ ತೊಂಬತ್ತೊಂದು ರೂಪಾಯಿ ಸೆಂಟ್ರಲ್ ಸ್ಟೇಟ್ ಗೌರ್ಮೆಂಟ್ ಹಾಕ್ತಾವ್ರೆ.
ಸರ್. ಸರ್, ಈಗ ನೀವು ಎಲ್ಲ ಫೋನಲ್ಲಿ ತೆಗೆದು ಡೀಟೇಲ್ಸ್ ನ ತೋರಿಸ್ತಿದ್ದೀರಾ, ನೀವ್ ಹೇಳಿ ಸರ್, ಏನ್ ಹೇಳಿ.
ಹೌದು ಹೌದು ಮೇಡಮ್, ಒಂದ್ ನಿಮಿಷ. ಈಗ ಇವರು ರೇಟ್ ಬಗ್ಗೆ ಕೇಳ್ತಾ ಇದ್ದೀರಾ. ಇವರಿಗೆ ಬಜೆಟ್ ಅನ್ನೋದ್ರೆ ಏನಾರು congress ಗೌರ್ಮೆಂಟ್ ಆಗಿರ್ಲಿ, ಜೆ ಡಿ ಎಸ್ ಆಗಿರ್ಲಿ, ಬಿಜೆಪಿ ಆಗಿರ್ಲಿ, ಇವಾಗ ಬಜೆಟ್ ಅನ್ನೋದೇ ಹೊಂಟೋಗಿದೆ. ಇವ್ರು ಹೇಳ್ತಿರೋ ಕಿತ್ತಾಡ್ತಿರೋ ಪಕ್ಷ ಅಂತ ಅಲ್ಲ ಮೇಡಮ್, ಜನಗಳಿಗೆ ತೊಂದರೆ ಆಗ್ತಾ ಇರೋದು ಏನಂದ್ರೆ, ಮೊದಲು ಒಂದ್ಸಲ ನಾವು ಚಿಕ್ಕ ಹುಡುಗರಲ್ಲಿ ಒಂದ್ಸಲ ಬಜೆಟ್ ಮಾಡಿದ್ರೆ ಇನ್ನು ಮುಂದಿನ ವರ್ಷದವರೆಗೂ ಬಜೆಟ್ ಮಾಡ್ತಿರ್ಲಿಲ್ಲ. ಇವತ್ತು ಬಜೆಟ್ ಅಂದ್ರೆ ಬೆಲೆ ಅದೇ ಇಲ್ಲ.
ಒಂದೇನ್ ಮಾಡ್ತಿದಾರೆ ಇವರು ನೋಡಿ, ಹಾಲ್ದು ಮಾಡಿದ್ರು, ಹಾಲ್ದು ಒಂಬತ್ತು ರೂಪಾಯಿ ಮಾಡಿದ್ರು. ಇವ್ರು ಯಾರು ಹೇಳ್ತೀರ? ನಮ್ಮ ಸ್ನೇಹಿತರು. ಹಾಲು ಒಂಬತ್ತು ರೂಪಾಯಿ, ಮಕ್ಕಳು ಚಿಕ್ಕ ಮಕ್ಕಳು ಕುಡಿಲಿ ಅಂತ ಬೆಂಗಳೂರು ಡೈರಿ ಮಾಡಿದ್ದು. ಇವ್ರಿಗೆ ಬೆಂಗಳೂರು ಡೈರಿ ಏತಕ್ಕೆ ಮಾಡಿದ್ರು ಅನ್ನೋ ಸಿದ್ದರಾಮಯ್ಯಗಾಗಲಿ ಡಿ ಕೆ ಶಿವಕುಮಾರ್ಗಾಗಲಿ ಏನಾರು ಗೊತ್ತಿದ್ರೆ ಅದಕ್ಕೆ ಬಗ್ಗೆ ಫಸ್ಟ್ ಉತ್ತರ ಕೊಡ್ಲಿ. ಯಾಕೆ ಬೆಂಗಳೂರು ಡೈರಿ ಬಡವ್ರಿಗೂ ಮಕ್ಕಳುಗಳು ಹಾಲು ಕುಡಿ ಹಾಲು ಕುಡಿಯೋ ಮಕ್ಕಳು ಕಿತ್ಕೋತೀರಾ ಅಂತೇಳಿ ನೀವು ಎಂಥ ಗೌರ್ಮೆಂಟ್ ನಡೆಸ್ತೀರಾ ಮೇಡಮ್? ಯಾವನ್ ಫ್ರೀ ಕೊಟ್ಟು ಏನು ಪ್ರಯೋಜನ ಮೇಡಮ್? ನೀವು ಎರಡು ಸಾವಿರ ಕೊಡ್ತೀರಾ, ಇಪ್ಪತ್ತು ಸಾವಿರ ಕೊಟ್ಟರು ಯೂಸ್ ಇಲ್ಲ. ಇವತ್ತು ಬದುಕಕ್ಕಾಗ್ತಿಲ್ಲ ಬೆಂಗಳೂರಲ್ಲಿ. ಎರಡು ಸಾವಿರ ಹೆಣ್ಮಕ್ಳು ಕೊಟ್ಬಿಟ್ಟು ಬಸ್ನ ಫ್ರೀ ಬಿಟ್ಬಿಟ್ಟಿದ್ದೀರಾ. ಇವತ್ತು ಮಕ್ಕಳು ಅವರು ಸುತ್ಕೊಂಡಿದ್ದಾರೆ, ಮಕ್ಳುಗಳು ರೋಡಲ್ಲಿ ಅವ್ರೆ, ಮಕ್ಳಿಗೆ ಫ್ರೀ ಇಲ್ಲ, ಗಂಡು ಮಕ್ಳಿಗೆ ಫ್ರೀ ಇಲ್ಲ, ಹೆಣ್ಮಕ್ಳುಗಳಿಗೆ ಫ್ರೀ ಕೊಟ್ಟಿದ್ದೀರಾ. ಹೆಣ್ಮಕ್ಳನ್ನ ಕರ್ಕೊಂಡು ಹೊರಗಡೆ ಹೋಗ್ತಾರೆ, ಗಂಡು ಮಕ್ಳು ದುಡ್ಡು ಕೊಡ್ಬೇಕು ಆಗಲ್ಲ, ಪಾಪ ಮಕ್ಳು ರೋಡಲ್ಲಿದೆ. ಪಕ್ಕ ಪಕ್ಕದ ಮನೇಲಿ ಕೂಡ ಕೇಳ್ತಿದ್ದಾರೆ, ಯಾಕೆ ಇದು ಕಣ್ಣಿಂದ ನೋಡಿರೋದು ಇದು.
ಸರ್, ಇವಾಗ ಬಿಸಿ ಬಿಸಿ ಕಾಫಿ ಕುಡಿದ್ರಿ, ಕಾಫಿ ಬೆಲೆ ಏ, ಅದ್ರ ಜೊತೆಗೆ ಹಾಲಿನ ಬೆಲೆ ಏರಿಕೆ ಆಗಿದೆ ಅಂತ ಕುಡಿಯೋದೇನಾದ್ರು ಬಿಟ್ಟಿದ್ದೀರಾ?
ಹದಿನೆಂಟು ರೂಪಾಯಿ ಮೇಡಮ್ ಒಂದು ಸಿಂಗಲ್ ಕಾಪಿ. ಈಗ ಅರ್ಧ ಕಾಪಿ ಅರ್ಧ ಕಾಪಿ ಹದಿನೆಂಟು ರೂಪಾಯಿ. ಸೊ ಎಷ್ಟು ಇವರು ಮೂರು ರೂಪಾಯಿ ಜಾಸ್ತಿ ಮಾಡಿದ್ರೆ ಈ ಹೋಟ್ಲವ್ರು, ಎಸ್ ಎಲ್ ವಿ ಹೋಟ್ಲವರು, ರಾಮಕೃಷ್ಣ ಆಶ್ರಮದಲ್ಲಿ ಇರೋ ಎಸ್ ಎಲ್ ವಿ ಹೋಟ್ಲವರು ಮೂರು ರೂಪಾಯಿ ಅರ್ಧ ಅರ್ಧ ಕಾಪಿ ಜಾಸ್ತಿ ಮಾಡವ್ರೆ.
ಅಲ್ಲ, ನೀವೆಲ್ಲ ಮುಂಚೆಯಿಂದ ಇಲ್ಲೇ ಬರ್ತೀರಿ ಅಂತ ಮಾಡಿರ್ಬೋದು ನೋಡಿ.
ಕಂಪಲ್ಸರಿ ಬರ್ಲೇಬೇಕು, ಬಂದೆ ಕುಡ್ದೇ ಕುಡ್ತೀವಿ, ಸಂಘ ಸೇರ್ತೀವಿ, ಜನ ಸೇರ್ತೀವಿ, ಕುಡಿಲೇಬೇಕು. ಇವ್ರು ಎಷ್ಟೇ ಮಾಡಿದ್ರು ನಾವು ಕುಡಿತೀವಿ, ನಾವು ಮಾಡ್ತೀವಿ ಅಂತೀವಿ. ಸರ್ಕಾರ ಏನು ಮಾಡಕ್ಕಾಗಲ್ಲ, ಜನಗಳಿಗೆ ನಾವೇನು ಮಾಡಕ್ಕಾಗಲ್ಲ. ಅವ್ರು ಮಾಡಿದ್ದು ನಾವು ಮಾಡಿಸ್ಕೊಂತಾ ಇರ್ಬೇಕು ಅಷ್ಟೇ, ಅದು ಬಿಟ್ಟು ಇನ್ನೇನು ಮಾಡಕ್ಕಾಗಲ್ಲ ಇಲ್ಲಿ.
ಸರ್
congress ಗೆ ಓಟ್ ಹಾಕಿದ್ದೆ ತಪ್ಪು. ಆ ಜನ ಎಲ್ಲ ಮೂರ್ಖರು ಹಾಕಿದ್ರು, ಹೌದು ಖಂಡಿತ ಹಾಕಿದ್ರು, ಮೂರ್ಖರು ಮಾಡಿದ್ರು. ಆ, ಈಗ ಅದು ಗೊಬ್ಬರ ತಿಂತಾ ಇದ್ದಾರೆ ಜನಗಳು, ಆ ತರ ಆಗಿದೆ.
ಅಲ್ಲ ಸರ್, ನಿಂತ್ಕೊಳ್ಳಿ ಸರ್, ಹೇಳಿ ಸರ್, ಹೇಳಿ.
ಹೌದು ಹೌದು. ಹಾ, ಅಲ್ಲಲ್ಲ, ಓಟ್ ಹಾಕಿದ್ ತಪ್ಪು ಜನಗಳಿಗೆ. congress ಏನೋ ತೋರ್ಸ್ಬಿಟ್ರು, ಕೈಲಾಸ ತೋರಿಸ್ತೀವಿ ಅಂದ್ರು, ತೋರಿಸ್ತಾ ಇದ್ದಾರೆ ಎಲ್ಲರಿಗೂ.
ಅಂದ್ರೆ ಈಗೆಲ್ಲ ಕೈಲಾಸಕ್ಕೆ ಹೋಗಿ ಬರ್ತಾ ಇದೀರ ಅಂತ ಆಯ್ತು.
ಹೌದು ಹೌದು, ಎಲ್ಲ ಕೈಲಾಸಕ್ಕೆ ಹೋಗೋ ಥರನೇ ಮಾಡಿದ್ದಾರೆ. ಹಾ, ಬೀದಿ ಬೀದಿ ಅದೇ ತರ ಮಾಡ್ತಾ ಇದ್ದಾರೆ ಜನಗಳನ್ನ. ಹಾ, ಎಲ್ಲ ರೇಟು ಜಾಸ್ತಿ ಮಾಡಿದ್ದಾರೆ. ಹಾ, ಹೇಳಿ ನೆಕ್ಸ್ಟ್ ಏನ್ ಕೇಳಿ.
ಸರ್, ಇನ್ನೊಬ್ರು ಬಂದ್ರು ಆರಾಮಾಗಿ ಕೂಲಾಗಿ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನೋ ತರ ಸರ್ ನಿಂತಿದ್ದಾರೆ. ಸರ್, ಈಗ congress ಅವರು ಬಿಜೆಪಿ ಅವರು ಅವ್ರವರೇ ಬೆಲೆ ಏರಿಕೆ ಮಾಡ್ಕೊಂಡು ಅವ್ರವರೇ ಪ್ರೊಟೆಸ್ಟ್ ಮಾಡ್ತಿದ್ದಾರೆ, ಏನ್ ಹೇಳ್ತೀರಾ?
ಹೇಳೋದಕ್ಕೆ ಏನು ಇಲ್ಲ, ಜನರೇನು ದಡ್ರಲ್ಲ, ಬುದ್ಧಿವಂತರಿದ್ದಾರೆ, ವಿಚಾರವಂತರಿದ್ದಾರೆ, ಎಲ್ಲ ವಿದ್ಯಾವಂತರಿದ್ದಾರೆ, ಎಲ್ಲ ವಿದ್ಯಾವಂತರಿದ್ದಾರೆ. ಆ ಪರಿಸ್ಥಿತಿಗೆ ಅನುಗುಣವಾಗಿ ಯಾರೂ ಕೂಡ ಬೀದಿಗೆ ಇಳಿದು ಹೋರಾಟ ಮಾಡಕ್ ತಯಾರಿಲ್ಲ. ಯಾರು ಹೋರಾಟ ಮಾಡಕ್ ತಯಾರಿಲ್ಲ. ಹಿಂದೆ ಒಂದು ಬಸ್ ರೇಟ್ ಜಾಸ್ತಿ ಮಾಡಿದ್ರೆ ಪ್ರೊಟೆಸ್ಟ್ ಮಾಡೋರು, ಆಟೋ ರೇಟ್ ಮಾಡಿದ್ರೆ ಪ್ರೊಟೆಸ್ಟ್ ಮಾಡಿ, ಗ್ಯಾಸ್ ರೇಟ್ ಯಾರು ಬರ್ತಾ ಇದ್ದಾರೆ? ಎಲ್ಲ ಪೇ ಮಾಡ್ತಾ ಇದ್ದಾರೆ, ಯಾರಿಗೂ ನೋ ಪ್ರಾಬ್ಲಮ್. ಹಾ, ನಮ್ಮ ಹತ್ರ ದುಡ್ಡದೇ ಕೊಡ್ತೀವಿ, ಕಾನೂನು ಬೇಡ, ಯಾವುದೋ ಬೇಡ, ಹೋರಾಟ ಬೇಡ ಅನ್ನೋ ಮಟ್ಟಕ್ಕೆ ಬಂದ್ಬಿಟ್ಟಿದ್ದಾರೆ ಜನ.
ನೋಡಿಲ್ಲ ಇದುವರೆಗೂ ನಮ್ಮ ಜೀವನದಲ್ಲಿ ನೋಡಿಲ್ಲ ಇಷ್ಟು ಎಲ್ಲಾ ಬೆಲೆ.